ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುರುಡವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಶ್ರೀಕೃಷ್ಣನಿಂದ ಮೋಕ್ಷಕ್ಕೆ ಹೋಗುವ ಸಾಧಕರ ಲಕ್ಷಣವನ್ನು ಹಾಗೂ ಮೋಕ್ಷದ ಸ್ವರೂಪವನ್ನು ತಿಳಿದುಕೊಂಡಂತಹ ಅರ್ಜುನ ಶ್ರೀಕೃಷ್ಣ ಹೇಳ್ತಾನೆ, ಪರಮಾತ್ಮ ಶ್ರೀಕೃಷ್ಣ ಭಗವಂತ, ನಿನ್ನ ಇನ್ನೂ ಹೆಚ್ಚಿನ ಮಹಿಮೆಗಳು ನನಗೆ ತಿಳಿಸಿ ಹೇಳು ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ನಿನ್ನ ದೇಹದಲ್ಲಿ ವ್ಯಾಪಿಸಿರುವ ವಾಸಿಸಿರುವ ನಿನ್ನ ದೇಹದಲ್ಲಿ ವಾಸಿಸಿರುವ ನಾಶರಹಿತನಾದ ಜೀವಾತ್ಮನು ಅಂದರೆ ಜೀವಸ್ವರೂಪನಾದ ನೀನು ನನ್ನ ಪ್ರತಿಬಿಂಬನಾಗಿದ್ದೆ. ಆದ್ದರಿಂದ ನನ್ನ ಒಂದು ಅಂಶ ರೂಪಕ್ಕೆ ಸದೃಶವಾಗಿದೆ. ರೂಪಕ್ಕೆ ಸದೃಶನಾಗಿ ನನ್ನ ಒಂದು ಅಂಶ ರೂಪಕ್ಕೆ ಸದೃಶನಾಗಿ ಕಾಣಿಸ್ತಿ. ನಾನು ಜೀವ ಸ್ವರೂಪನಾದ ನಿನ್ನ ಅಂತರ್ಯಾಮಿಯಾಗಿ ನಿನ್ನ ಜ್ಞಾನೇಂದ್ರಿಯಗಳನ್ನು ಹಾಗೂ ಮನಸ್ಸನ್ನು ವಿಷಯದೊಳಗೆ ವಿಷಯಗಳ ಜೊತೆಗೆ ಸಂಪರ್ಕ ಮಾಡಿಸಿ ಅನೇಕ ಅನುಭವಗಳನ್ನು ಕೊಡ್ತೇನೆ. ಅರ್ಜುನ, ಪ್ರತಿಯೊಬ್ಬ ಜೀವನು ಶರೀರ ಒಳಗೆ ಪ್ರವೇಶ ಮಾಡುವಾಗ ಹಾಗೂ ಶರೀರದಲ್ಲಿರುವಾಗ ಹಾಗೂ ಶರೀರವನ್ನು ಬಿಟ್ಟು ಹೋಗುವಾಗ ಈ ಇಂದ್ರಿಯಗಳನ್ನು ನಿಯಂತ್ರಿಸುತ್ತಾ ಭಗವಂತನು ಯಾವಾಗಲೂ ಅವನ ಜೊತೆಯಲ್ಲೇ ಇರ್ತಾನೆ. ಗಾಳಿಯು ಸುಗಂಧವನ್ನು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತೆ ಪರಮಾತ್ಮನು ಪಂಚ ಜ್ಞಾನೇಂದ್ರಿಯ ಹಾಗೂ ಮನಸ್ಸನ್ನು ವಿಷಯದ ಕಡೆಗೆ ಕರೆದುಕೊಂಡು ಹೋಗಿ ಅದರ ಅನುಭವ ಆಗುವಂತೆ ಮಾಡ್ತಾನೆ. ಈ ಪರಮಾತ್ಮನ ಉಪಕಾರದಿಂದಲೇ ಜೀವನು ಇಂದ್ರಿಯ ಹಾಗೂ ಮನಸ್ಸುಗಳ ಮುಖಾಂತರ ವಿಷಯಗಳ ಸುಖವನ್ನು ಅನುಭವಿಸ್ತಾನೆ. ಇಷ್ಟು ಸಮೀಪದಲ್ಲಿದ್ದು ನಮಗೆ ಅವನು ಉಪಕಾರ ಮಾಡುತ್ತಿದ್ದರೂ ಸಹ ಅಜ್ಞಾನಿಗಳು ಆ ಭಗವಂತನನ್ನು ಗುರುತಿಸೋದಿಲ್ಲ. ಆದರೆ ಜ್ಞಾನಿಗಳು ಮಾತ್ರ ಆ ಭಗವಂತನ ಸಾನ್ನಿಧ್ಯದಿಂದ ಅವನನ್ನು ಕಾಣುತ್ತಾ ವಿಷಯ ಸುಖಗಳಿಗಿಂತಲೂ ಅನಂತ ಪಾಲು ಸುಖವನ್ನು ಅನುಭವಿಸ್ತಾರೆ. ಭಗವಂತನನ್ನು ಕಾಣಬೇಕು ಎಂಬ ಹಂಬಲವುಳ್ಳ ಸಾಧಕರು ನನ್ನನ್ನು ಕಾಣಲು ಸಮರ್ಥರಾಗ್ತಾರೆ.
ಸಾಧನೆಯ ಶಕ್ತಿ ಇಲ್ಲದೆ ಇರುವಂತಹ ಅಜ್ಞರು ಪ್ರಯತ್ನ ಮಾಡಿದರೂ ನನ್ನನ್ನು ಕಾಣಲು ಸಮರ್ಥರಾಗುವುದಿಲ್ಲ. ಅರ್ಜುನ, ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿರುವ ನನ್ನನ್ನು ಕಾಣಬೇಕೆಂಬ ಬಯಕೆ ನಿನಗಿದ್ದರೆ ವಿಶ್ವವನ್ನು ಬೆಳಗುವ ಸೂರ್ಯನಲ್ಲಿರುವ ತೀವ್ರ ಬೆಳಕು ಹಾಗೂ ಚಂದ್ರನಲ್ಲಿರುವ ತಂಪಾದ ಬೆಳಕು ಅದು ನಾನು ಕೊಟ್ಟದೇ ಕೊಟ್ಟದ್ದು ನನ್ನದೇ ಆದ ಬೆಳಕಾಗಿದೆ. ಸಂಪೂರ್ಣ ಭೂಮಿಯಲ್ಲಿ ಪ್ರವೇಶ ಮಾಡಿ ನನ್ನ ಅಪಾರ ಸಾಮರ್ಥ್ಯದಿಂದ ಸಕಲ ಚರಾಚರ ಜಗತ್ತನ್ನು ಧರಿಸಿದ್ದೇನೆ. ಸ್ವಾಮ್ಯ ಸ್ವರೂಪನಾದ ನಾನು ಸೋಮ ಶಬ್ದವಾಚ್ಯನಾಗಿ ಚಂದ್ರನಲ್ಲಿದ್ದು ಅವನಿಗೆ ಬೆಳಗುವ ಸಾಮರ್ಥ್ಯವನ್ನು ಕೊಟ್ಟು ಆ ಬೆಳಕಿನಿಂದ ಸಕಲ ಸಸ್ಯಗಳನ್ನು ಬೆಳೆಸ್ತೇನೆ. ನಾನು ವೈಶ್ವಾನರ ಎಂಬ ಹೆಸರಿನಿಂದ ಸಕಲ ಜೀವಿಗಳ ಒಳಗೆ ಇದ್ದು ಪ್ರಾಣ ಅಪಾನ ವ್ಯಾನ ಉದಾನ ಸಮಾನರ ಜೊತೆಯಲ್ಲಿ ತಿನ್ನುವ, ಚೀಪುವ, ನೆಕ್ಕುವ ಹಾಗೂ ಕುಡಿಯುವ ಈ ರೀತಿ ನಾಲ್ಕು ಥರದ ಆಹಾರವನ್ನು ಜೀರ್ಣವಾಗುವಂತೆ ಮಾಡ್ತೇನೆ. ಅರ್ಜುನ, ಎಲ್ಲರ ಹೃದಯದಲ್ಲಿ ನಾನು ಇರುವೇನೆ. ನನ್ನಿಂದಲೇ ಮಾನವನಿಗೆ ನೆನಪು, ಅರಿವು ಹಾಗೂ ಮರೆವುಗಳು ಅವರಿಗೆ ಬರುತ್ತವೆ. ಎಲ್ಲ ವೇದಗಳಿಂದ ಅರಿಯಬೇಕಾದವನು ನಾನೇ. ವೇದಾಂತ ಸೂತ್ರಗಳು ಎನಿಸಿರುವ ಬ್ರಹ್ಮಸೂತ್ರಗಳನ್ನು ನಾನೇ ರಚ ರಚಿಸಿರುವೆ. ವೇದಗಳ ರಹಸ್ಯವನ್ನು ನಾನೇ ತಿಳಿದಿರುವೆ. ಈ ಲೋಕದಲ್ಲಿ ಎರಡು ಥರದ ಪುರುಷರಿರುವರು. ಅವರಲ್ಲಿ ಬ್ರಹ್ಮಾದಿ ಸಮಸ್ತ ಜೀವರು ಕ್ಷರಪುರುಷರಾಗಿದ್ದಾರೆ. ಚರಾಚರ ಜಗವನ್ನು ಒಂದುಗೂಡಿಸುವ ಕೂಟಸ್ಥಳು ಎನಿಸಿರುವ ಮಹಾಲಕ್ಷ್ಮಿಯು ಅಕ್ಷರ ಪುರುಷಳು ಅನಿಸ್ಕೋತಾಳೆ. ಈ ಎರಡೂ ಪುರುಷರನ್ನು ಮೀರಿರುವ ನಾನು ಪುರುಷೋತ್ತಮನಾಗಿದ್ದೇನೆ. ಆದ್ದರಿಂದ ನನ್ನನ್ನು ಪುರುಷೋತ್ತಮ ಅಂತ ಕರೀತಾರೆ. ನನ್ನನ್ನು ಪರಮಾತ್ಮ ಅಂತಲೂ ಕರೀತಾರೆ. ಆ ಪರಮಾತ್ಮನಾದ ನಾನು ಈ ಮೂರು ಲೋಕಗಳಲ್ಲಿ ವ್ಯಾಪ್ತನಾಗಿ ಎಲ್ಲ ಲೋಕಗಳನ್ನು ಸಲಹುತ್ತೇನೆ. ನಾನು ಕ್ಷರ ಮತ್ತು ಅಕ್ಷರವನ್ನು ಮೀರಿರುವುದರಿಂದ ನನಗೆ ಪುರುಷೋತ್ತಮನೆಂದು ಹೆಸರು. ಹೀಗಾಗಿ ಈ ಪುರುಷೋತ್ತಮನೆಂಬ ಹೆಸರಿನಿಂದಲೇ ವೇದಗಳಲ್ಲಿಯೂ ಲೋಕಗಳಲ್ಲಿಯೂ ಪ್ರಸಿದ್ಧನಾಗಿದ್ದೇನೆ. ಸಾಧಕನು ಭ್ರಮೆಗೆ ಒಳಗಾಗದೆ ಶ್ರೀಕೃಷ್ಣನು ಕ್ಷರ ಅಕ್ಷರರನ್ನು ಮೀರಿರುವುದರಿಂದ ಅವನಿಗೆ ಪುರುಷೋತ್ತಮನೆಂದು ಹೆಸರು ಬಂದಿದೆ ಎಂಬ ವಿಚಾರವನ್ನು ತಿಳ್ಕೊತಾನೆ.
ನನ್ನನ್ನು ಎಲ್ಲ ಕಡೆ ಕಾಣುತ್ತಾ ಆರಾಧಿಸುತ್ತಾನೆ.
बनाने पकायची काय करू?
ಇಲ್ಲಿಯವರೆಗೂ
आवाज कमी करते.
ನಾನು ಹೇಳಿದ ನನ್ನ ಮಹಿಮೆಗಳೇ ರಹಸ್ಯಮವ ರಹಸ್ಯಮಯವಾದ ಶಾಸ್ತ್ರಗಳಾಗಿವೆ. ಇದನ್ನೇ ಪಾಪರಹಿತನಾದ ನಾನು ನಿನಗೆ ಉಪಶಿ ಉಪದೇಶಿಸಿದ್ದೇನೆ. ಈ ನನ್ನ ಮಹಿಮೆಯನ್ನು ತಿಳಿದವನು ಜ್ಞಾನಿ ಎನಿಸುತ್ತಾನೆ. ಸಾಧಕ ಈ ನನ್ನ ಮಹಿಮೆಯನ್ನು ತಿಳಿದವನು ಜ್ಞಾನಿ ಎನಿಸುತ್ತಾನೆ, ಸಫಲ ಸಾಧಕನು ಎನಿಸುತ್ತಾನೆ. ಇಲ್ಲಿಯವರೆಗಿನ ಎಲ್ಲ ವಿಚಾರಗಳೇ ಗೀತೆಯ ಹದಿನೇಯ ಹದಿನೇಯ ಹದಿನೈಯ ಅಧ್ಯಾಯದ ಸಾರವಾಗಿದೆ. ಅರ್ಜುನ ಕೇಳ್ತಾನೆ, ಪರಮಾತ್ಮ, ಸಿರಿವಂತನು ಯಾರು? ಶಾಶ್ವತವಾದ ಸಿರಿವಂತಿಕೆ ಯಾವುದು? ಅಂದಾಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಹಣ, ಬಂಗಾರ, ಹೊಲ, ಒಳ್ಳೆಯ ಹೆಂಡತಿ, ಮಕ್ಕಳು ಇವೆಲ್ಲ ನಾಶವಾಗುವ ಸಂಪತ್ತುಗಳು. ಇವುಗಳ ಬದಲಾಗಿ ಆತ್ಮನಲ್ಲಿ ಶಾಶ್ವತವಾಗಿರುವ ಎರಡು ತರಹದ ಸಂಪತ್ತುಗಳಿವೆ. ಅದರಲ್ಲಿ ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತು. ಮೊದಲನೆಯದಾದ ದೈವಿ ಸಂಪತ್ತು ಕ್ರಮವಾಗಿ ಮೋಕ್ಷಕ್ಕೆ ಕಾರಣವಾಗಿದೆ. ಆಸುರಿ ಸಂಪತ್ತು ವಿನಾಶ ಹಾಗೂ ತಮಸ್ಸಿಗೆ ಕಾರಣವಾಗಿದೆ. ಅವುಗಳ ವಿವರಣೆಯನ್ನು ನಿನಗೆ ತಿಳಿಸ್ತೇನೆ ಅರ್ಜುನ. ಅರ್ಜುನ, ಅಂಜದಿರುವಿಕೆ ಹಾಗೂ ಅಂಜಿಸದೇ ಇರುವುದಕ್ಕೆ ಅಂಜಿಸದೇ ಇರುವಿಕೆ, ಪರಿಶುದ್ಧವಾದ ಮನಸ್ಸು, ಸರಿಯಾದ ತಿಳುವಳಿಕೆ, ಪರಮಾತ್ಮನನ್ನು ಪಡೆಯುವ ಪ್ರಯತ್ನ, ದಾನ ಕೊಡುವ ಸ್ವಭಾವ, ಇಂದ್ರಿಯ ನಿಗ್ರಹ, ಭಗವಂತನ ಆರಾಧನೆ, ಅಧ್ಯಯನ ಹಾಗೂ ಅಧ್ಯಾಪನ, ತತ್ವಚಿಂತನ, ಕಾಯೇನ ವಾಚ ಮನಸ ಏಕರೂಪತೆ, ಯಾರನ್ನೂ ಹಿಂಸಿಸದಿರುವಿಕೆ ಹಾಗೂ ಸಂಶಯದ ಒಳಗೆ ಆಗದಿರುವಿಕೆ, ದುಷ್ಟರನ್ನು ಹಿಂಸಿಸುವುದು, ಇನ್ನೊಬ್ಬರಿಗೆ ಹಿತವಂತ ಹಿತವಾಗಿ ಹಿತವಾಗುವಂತೆ ಮಾತನಾಡುವುದು, ಸಿಟ್ಟಾಗದಿರುವುದು, ಭಗವಂತನಿಗೆ ಸಮರ್ಪಿಸುವುದು, ಸಮಾಧಾನ, ಮೋಸ ಮಾಡದಿರುವಿಕೆ, ಭೂತದಯೆ, ಆಶೆ ಇಲ್ಲದಿರುವಿಕೆ, ಸೌಮ್ಯತನ, ನಾಚಿಕೆ, ಸ್ಥಿರತೆ, ತೇಜಸ್ವಿತನ, ಕ್ಷಮಾಗುಣ, ಧೈರ್ಯ, ಪಾವಿತ್ರ, ಮೋಸ ಮಾಡದಿರುವಿಕೆ ಹಾಗೂ ಅಹಂಕಾರ ರಾಹಿತ್ಯ, ಈ ಎಲ್ಲ ಗುಣಗಳು ದೈವಿ ಸಂಪತ್ತು ಅಂತ ಅನ್ಸ್ಕೊಳ್ತವೆ. ಯಾವನೋ ಪುಣ್ಯವಂತರ ಮನೆಯಲ್ಲಿ ಹುಟ್ಟುವನೋ ಅವನಿಗೆ ಈ ಗುಣಗಳು ಹುಟ್ಟು ಗುಣಗಳಾಗಿ ಬರುತ್ತವೆ. ಇನ್ನು ಬೂಟಾಟಿಕೆ, ಸೊಕ್ಕು, ದುರಭಿಮಾನ, ಸಿಡುಕುತನ, ಒರಟುತನ, ಜ್ಞಾನರಾಹಿತ್ಯ ಇವು ಪಾಪಿಗಳ ಮನೆಯಲ್ಲಿ ಹುಟ್ಟಿದವನ ಗುಣಗಳಾಗಿರುತ್ತವೆ. ಇವುಗಳಿಗೆ ಆಸುರಿ ಸಂಪತ್ತು ಅಂತಾರೆ. ದೈವಿ ಸಂಪತ್ತನ್ನು ಪಡೆದವನು ಮೋಕ್ಷವನ್ನು ಹೊಂದುತ್ತಾನೆ. ಆಸುರಿ ಸಂಪತ್ತು ಪಡೆ ಉಳ್ಳವನು ಸಂಸಾರದಲ್ಲಿ ಬದ್ಧನಾಗ್ತಾನೆ. ಅರ್ಜುನ, ನೀನು ಗಾಬರಿಯಾಗುವ ಕಾರಣವಿಲ್ಲ, ಏಕೆಂದರೆ ನೀನು ದೈವಿ ಸಂಪತ್ತನ್ನು ಹೊಂದಿದವನು, ಆ ಸಂಪತ್ತನ್ನು ಹೊಂದಿದವನಾಗಿರುವಿ. ಜಗತ್ತಿನಲ್ಲಿ ಅರ್ಜುನ ಎರಡು ತರಹದ ಸೃಷ್ಟಿಗಳಿವೆ. ಒಳ್ಳೆಯ ನಡತೆ ದೈವ ಸೃಷ್ಟಿ, ಕೆಟ್ಟ ನಡತೆಯು ಆಸುರಿ ಸೃಷ್ಟಿ. ಈ ಮೊದಲು ನಿನಗೆ ಒಳ್ಳೆಯ ನಡತೆಯ ದೈವಿ ಗುಣವುಳ್ಳವರ ಲಕ್ಷಣಗಳನ್ನು ಹೇಳಿದ್ದೇನೆ. ಈಗ ಕೆಟ್ಟ ನಡತೆಗಳುಳ್ಳ ಅಸುರ ಸ್ವಭಾವವನ್ನು ತಿಳಿಸ್ತೇನೆ, ಕೇಳು. ಆಸುರಿ ಸಂಪತ್ತು ಅಂದರೆ ಕೆಟ್ಟ ನಡತೆ ಉಳ್ಳವರು. ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ದಾರಿಯಲ್ಲಿ ಹೋಗಬಾರದು ಎಂಬುದನ್ನು ಅವರು ತಿಳ್ಕೊಂಡಿರೋದಿಲ್ಲ. ಅವರಲ್ಲಿ ಪಾವಿತ್ರ್ಯವಿರುವುದಿಲ್ಲ, ಸದಾಚಾರಣೆ ಇರುವುದಿಲ್ಲ, ಜನಗರಿ ಜನರಿಗೆ ಹಿತಕರವಾದ ಮಾತುಗಳನ್ನು ಅವರು ಆಡೋದಿಲ್ಲ. ಅವರು ಸತ್ಯವಾದ ಜಗತ್ತನ್ನು ಸುಳ್ಳು ಅಂತಾರೆ.
ಇದು ಭಗವಂತನು ಕೊಟ್ಟದ್ದು ಎನ್ನುವುದಿಲ್ಲ. ದೇವರ ಆಶ್ರಯವಿದೆ ಎಂದು ಎಂಬುದನ್ನು ನಂಬುವುದಿಲ್ಲ. ಸರ್ವ ನಿಯಾಮಕ ದೇವರು ಇರುವುದಿಲ್ಲ ಅಂತಾರೆ. ಪ್ರಕೃತಿಯು ತಮ್ಮ ತಮ್ಮಲ್ಲಿಯ ಘರ್ಷಣೆಯಿಂದಲೇ ಹುಟ್ಟಿತು ಅಂತಾರೆ. ಈ ಸೃಷ್ಟಿಯು ನಮ್ಮ ಕಾಮನೆಯಿಂದ ಹುಟ್ಟಿದ ಮಾಯಾ ಸೃಷ್ಟಿ ಅಂತ ಕರೀತಾರೆ. ಇಂತಹ ತಪ್ಪಾದ ನಿರ್ಧಾರವುಳ್ಳ ಇವರು ವಿವೇಕವನ್ನು ಕಳೆದುಕೊಂಡು ಜ್ಞಾನರಹಿತವಾದ ದಡ್ಡರಾಗಿರ್ತಾರೆ. ಒರಟು ಬುದ್ಧಿಯವರಾಗಿರ್ತಾರೆ, ಒರಟು ನಡತೆಯುಳ್ಳವರಾಗಿರ್ತಾರೆ. ತಮ್ಮ ಉಗ್ರ ವ್ಯವಹಾರದಿಂದ ಜಗತ್ತಿಗೆ ವಿನಾಶ ಜಗತ್ತಿನ ವಿನಾಶಕ್ಕೆ ಕಾರಣರಾಗಿ ಅಹಿತ ವ್ಯಕ್ತಿಗಳಾಗಿರ್ತಾರೆ. ಪೂರ್ಣವಾಗದ ಬಯಕೆಗಳನ್ನು ಬೆನ್ನತ್ತಿ ಡಂಬಾಚಾರ, ದುರಹಂಕಾರ, ಸೊಕ್ಕು ಇತ್ಯಾದಿಗಳಿಂದ ಕೂಡಿ ಹೊಲಸು ಕೆಟ್ಟದಾದ ಕ್ರಿಯೆಗಳಲ್ಲಿ ರತರಾಗಿ ಕೊನೆಯವರೆಗೂ ತಪ್ಪು ಗ್ರಹಿಕೆಗಳಲ್ಲಿಯೇ ಬಾಳ್ತಾರೆ. ವಿಶ್ವನಾಶದ ಜೊತೆಗೆ ನಾಶವಾಗುವ ಅಪರಿಮಿತವಾದ ಚಿಂತೆಗೆ ಒಳಗಾಗ್ತಾರೆ. ಕಾಮದ ತೀಟೆಯನ್ನು ಪೂರೈಸಿಕೊಳ್ಳುವುದೇ ಇವರ ಜೀವನದ ಉದ್ದೇಶವಾಗಿರುತ್ತೆ. ಜೀವನ ಎಂದರೆ ಇಷ್ಟೇ ಎಂದು ಅವರ ತಪ್ಪು ತಿಳುವಳಿಕೆಯಾಗಿದೆ. ಇಂತಹ ಬಲೆಯಲ್ಲಿ ಸಿಕ್ಕಿಬಿದ್ದು ಅನವಶ್ಯಕ ಬಯಕೆ, ಸಿಡುಕುತನ, ನೂರಾರು ಆಶೆಗಳ ಆಶೆಗಳ ಸ್ವಭಾವವುಳ್ಳವರಾಗಿ ತಮ್ಮ ಬಯಕೆಗಳನ್ನು ಪೂರೈಸುವುದಕ್ಕೋಸ್ಕರ ತಪ್ಪು ದಾರಿಯಲ್ಲಿ ಹಣಗಳನ್ನು ಹಣವನ್ನು ಗಳಿಸಲು ಪ್ರಯತ್ನಿಸುತ್ತಾರೆ. ಇಂತಹ ಅರೆಹುಚ್ಚು ಇರುವ ಜನರು ನಾನೇ ಇದನ್ನು ಪಡೆದೆ, ನನ್ನ ಬಯ ನನ್ನ ಮನೋಬಯಕೆಗಳನ್ನು ತಪ್ಪದೇ ಪೂರೈಸುತ್ತೇನೆ, ಈಗ ಬಹಳ ಸಂಪತ್ತು ಇದೆ, ಇನ್ನು ಸಾಕಷ್ಟು ಸಂಪತ್ತು ನನಗೆ ಬರುವುದು, ನಾನು ಇಂಥವನು, ನಾನು ಇಂಥವನನ್ನು ಕೊಂದೆ, ಇನ್ನು ಮುಂದೆ ನನ್ನ ಶತ್ರುಗಳನ್ನು ಕೊಲ್ಲುವೆನು, ನಾನೇ ಸರ್ವಶಕ್ತ, ನಾನೇ ಸಕಲವನ್ನು ಭೋಗಿಸುವವನು, ನಾನು ಬಯಸಿದ್ದೆಲ್ಲ ಪಡಿತೇನೆ, ನಾನೇ ಸಕಲ ಸಿದ್ಧಿಯನ್ನು ಪಡೆದವನು, ನಾನೇ ಬಲಿಷ್ಠನು, ನಾನೇ ಸುಖಿಯು, ನಾನೇ ಶಕ್ತಿಶಾಲಿ, ನಾನೇ ಸಿರಿವಂತ, ನಾನೇ ಕುಲವಂತ, ನನ್ನ ಸಮಾನರು ಯಾರೂ ಇಲ್ಲ, ಸಕಲ ಯಾಗವನ್ನು ನಾನೇ ಮಾಡುವೆ, ದಾನವನ್ನು ನಾನೇ ಮಾಡುವೆ, ಸಂತಸವನ್ನು ಪಡೆಯುವೆ ಎಂದೆಲ್ಲ ದುರಿಭ ದುರಭಿಮಾನಕ್ಕೆ ಒಳಗಾಗಿ ಅನೇಕ ದೋಷ ಮೋಹಗಳಿಂದ ಯುಕ್ತರಾಗಿ ಕಾಮಭೋಗಗಳಲ್ಲಿ ರತರಾಗಿ ಅತ್ಯಂತ ಹೊಲಸಾದ ನರಕದಲ್ಲಿ ಬಿದ್ದು ತೊಳಲಾಡ್ತಾರೆ.
ಅವರು ತಮ್ಮನ್ನು ತಾವೇ ಹೊಗಳಿಕೊಳ್ಳುತ್ತಾರೆ, ತಮ್ಮ ದೊಡ್ಡಸ್ತಿಕೆಯಲ್ಲೇ ಮೈಮರೆತಿರ್ತಾರೆ, ಸೊಕ್ಕಿನಿಂದ ತುಂಬಿಕೊಂಡಿರ್ತಾರೆ, ತೋರಿಕೆಗಾಗಿ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಅವರು ಮಾಡುವ ಹೋಮ ಹವನಾದಿಗಳು ಶಾಸ್ತ್ರವಿಧಿಯನ್ನು ಮೀರಿ ಡಂಬಾಚಾರಗಳಿಂದ ಯುಕ್ತವಾಗಿರ್ತವೆ. ಅಹಂಕಾರ, ಬಲ ಬಲಾತ್ಕಾರ, ಸೊಕ್ಕು, ಬಯಕೆ, ಸಿಟ್ಟು ಇವುಗಳಲ್ಲಿ ಆಸಕ್ತರಾಗಿ ತಮ್ಮಲ್ಲಿರುವ ಹಾಗೂ ಎಲ್ಲರಲ್ಲಿಯೂ ವ್ಯಾಪ್ತನಾದ ನನ್ನನ್ನು ನಂಬದೆ ದೇವರೇ ಇಲ್ಲ ಅಂತ ಹೇಳ್ತಾರೆ. ಇನ್ನೊಬ್ಬರ ಉನ್ನತಿಯನ್ನು ಕಂಡು ಹೊಟ್ಟೆ ಕಿಚ್ಚಿನಿಂದ ಅವರ ದ್ವೇಷ ಮಾಡ್ತಾರೆ. ಇಂತಹ ಎಲ್ಲ ದುರ್ಗುಣಗಳಿಂದ ಯುಕ್ತರಾದ ನನ್ನನ್ನು ದ್ವೇಷಿಸುವ ಕ್ರೂರರಾದ ನರಾಧರ ನರಾಧಮರನ್ನ ನಿರಂತರ ದುಃಖಪೂರ್ಣ ಸಂಸಾರದಲ್ಲಿ ತಿರುಗಾಡಿಸಿ ಯಾವಾಗಲೂ ಅತ್ಯಂತ ದುಷ್ಟರಾದ ಆಸುರ ಯೋನಿಯಲ್ಲಿ ಹುಟ್ಟಿಸುತ್ತೇನೆ. ಅರ್ಜುನ, ಈ ಆಸುರ ಯೋನಿಯಲ್ಲಿ ಪ್ರತಿ ಜನ್ಮದಲ್ಲಿಯೂ ಬಿದ್ದು ಅಜ್ಞಾನಿಗಳಾಗಿ ನನ್ನ ಹತ್ತಿರ ಎಂದಿಗೂ ಬರದೆ ಅಂಧತಮಸ್ಸಿನಲ್ಲಿ ಹೋಗಿಬಿಡ್ತಾರೆ. ಅರ್ಜುನ, ಕಾಮ, ಕ್ರೋಧ, ಲೋಭ ಇವು ಮೂರು ನರಕಕ್ಕೆ ಹೋಗೋ ಬಾಗಿಲುಗಳಾಗಿವೆ. ಸದ್ಗತಿಯನ್ನು ಪಡೆಯುವ ಬಯಕೆಯುಳ್ಳ ಜನರು ಈ ಕಾಮ, ಕ್ರೋಧ, ಲೋಭಗಳನ್ನು ತ್ಯಜಿಸಲೇಬೇಕು. ಈ ಕಾಮ, ಕ್ರೋಧ, ಲೋಭಗಳನ್ನು ಬಿಟ್ಟವರು ಒಳ್ಳೆಯ ಆಚರಣೆಗಳನ್ನು ಮಾಡಿ ಆಮೇಲೆ ಉತ್ತಮವಾದ ಗತಿಯನ್ನು ಪಡೀತಾರೆ. ಅರ್ಜುನ, ಶಾಸ್ತ್ರದ ವಿಧಿವಿಧಾನಗಳನ್ನು ಬಿಟ್ಟು ಅವುಗಳನ್ನು ಅನುಸರಿಸದೆ ಮನಸ್ಸಿಗೆ ಬಂದಂತೆ ವ್ಯವಹರಿಸುವ ಉಚ್ಛೃಂಖಲ ವ್ಯಕ್ತಿಯು ಎಂದಿಗೂ ಸಿದ್ಧಿಯನ್ನು ಪಡೆಯಲು ಸಾಧ್ಯವಿಲ್ಲ. ಅವನು ಸುಖಿಯೂ ಆಗುವುದಿಲ್ಲ ಹಾಗೂ ಉತ್ತಮ ಗತಿಯನ್ನು ಹೊಂದೋದಿಲ್ಲ. ಅದಕ್ಕಾಗಿ ನಾನು ಅನೇಕ ಶಾಸ್ತ್ರಗಳನ್ನು ರಚಿಸಿದ್ದೇನೆ. ಆ ಎಲ್ಲ ಶಾಸ್ತ್ರಗಳು ನನ್ನ ಆಜ್ಞೆಗಳು. ಯಾವುದೇ ಕಾರ್ಯವನ್ನು ಮಾಡಲು ಶಾಸ್ತ್ರಗಳೇ ಪ್ರಮಾಣಗಳಾಗಿರುತ್ತವೆ. ಅಲ್ಲಿ ಏನು ಮಾಡು ಅಂತ ಹೇಳಿದ್ದಾರೆ ಅದನ್ನು ಆಚರಿಸಲೇಬೇಕು. ಶಾಸ್ತ್ರದಲ್ಲಿ ಬಿಡು ಎಂದು ಹೇಳಿದ್ದನ್ನು ಬಿಡಲೇಬೇಕು. ಆದ್ದರಿಂದ ಅರ್ಜುನ, ಪ್ರತಿಯೊಬ್ಬರು ಶಾಸ್ತ್ರದ ಆಜ್ಞೆಯನ್ನು ಸರಿಯಾಗಿ ತಿಳಿದುಕೊಳ್ಬೇಕು. ಅರ್ಜುನ, ಶಾಸ್ತ್ರದ ವಿಧಿವಿಧಾನಗಳನ್ನು ತಿಳಿದುಕೊಂಡು ಸರಿಯಾದ ಆಚರಣೆ ಮಾಡು, ಸುಖಿಯಾಗು ಅಂತ ಹೇಳ್ತಾರೆ.
ಶ್ರೀಕೃಷ್ಣನ ಇಷ್ಟು ವಿಸ್ತೃತವಾದ ಉಪದೇಶದಿಂದ ಉತ್ತಮವಾದ ತಿಳುವಳಿಕೆಯನ್ನು ಪಡೆದ ಅರ್ಜುನನು ಮತ್ತೆ ಪುನಃ ಕೆಲವು ಪ್ರಶ್ನೆಗಳನ್ನು ಮಾಡ್ತಾನೆ. ಆ ಪ್ರಶ್ನೆಗಳ ಉತ್ತರಗಳನ್ನು ನಾವು ನಾಳೆ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮೆನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸು.